ನಮಸ್ಕಾರ ಎಲ್ಲರೂ, ಹೇಗಿದ್ದೀರಿ?
UAE ಅಲ್ಲಿ ಈಗ ಹೊಸ ರೂಲ್ ಬಂದಿದೆ ಆಯ್ತಾ ಇಲ್ಲಿ, ಎಸ್ಪೆಷಲಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್, ಇನ್ಫ್ಲೂಯೆನ್ಸರ್ಸ್ಗೆ.
ಅವಸ್ಥೆ ಮಾರೆ.
ಪ್ರಾಪರ್ ಇನ್ಫಾರ್ಮೇಶನ್ ವಿನಿ ಗೊತ್ತಿಲ್ಲದೆ ವ್ಲಾಗಿಂಗ್ ಎಲ್ಲ ಮಾಡಿ ಎಂತ ಸಹ ಫೈನ್ ಬಿದ್ದರೆ ಅಂತೂ ಹೇಳುದು ಬೇಡ, ಬರಬ್ಬರಿ ಫೈನ್ ಬೀಳ್ತದೆ ಇಲ್ಲಿ. ತುಂಬಾನೇ ಡೇಂಜರ್ ವ್ಲಾಗಿಂಗ್ ಸಹ ಇನ್ನು ತುಂಬಾನೇ ಕಷ್ಟ ಇಲ್ಲಿ ಮಾಡುದು. ಸೊ ಅದೇ ಒಂದು ವ್ಲಾಗಿಂಗ್ ಮಾಡಬೇಕಾ, ಕಂಟಿನ್ಯೂ ಮಾಡಬೇಕಾ ಕನ್ಫ್ಯೂಷನಲ್ಲಿ ಇದ್ದೇನೆ. ತುಂಬ ಫೇಮಸ್ ಅಲ್ಲ, ಎಲ್ಲ ಸಹ ಆಲ್ಮೋಸ್ಟ್ ಎಲ್ಲ ಸಹ ನೋಡಿರಬೇಕು. ಟಿಕೆಟ್ಸೇ ಸಿಗ್ತಿಲ್ಲ, ಅಷ್ಟು ಫೇಮಸ್ ಆಗಿದೆ ಇಲ್ಲಿ ಸಹ, UAE ಸಹ ಎಲ್ಲ. ಈಗ ಲೇಬಲ್ ನೋಡಿದೆ ಎಲ್ಲಿಂದ ಬಂದದು ಈ ನೀರು. 12 ದಿರಮ್ ಚಾರ್ಜ್ ಮಾಡಿದ್ರಲ್ಲ, ಸ್ವಲ್ಪ ಲೇಬಲ್ ಆದರೂ ಓದಬೇಕಲ್ಲ. ಮಗ ಇದು ಕಾಂಜರಿಂಗ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಾನು ಡಾಕ್ಟರ್ ಡಾಕ್ಟರ್ ನಾನು ಚೆಕಪ್ ಮಾಡ್ತೇನೆ.
ಎಲ್ಲಿ? ಅಲ್ಲಿ ಹೋಟೆಲಲ್ಲಿ ಚೆಕಪ್ ಮಾಡ್ಲಿಕ್ಕೆ ಉಂಟಾ? ಅವಳು ಕೋವಿಡ್ ಟೈಮಲ್ಲಿ ಹುಟ್ಟಿದಲ್ಲ.
ಟೆಂಪ್ರೇಚರ್ ಇಟ್ಕೊಂಡು ಹೋಗುದು, ಎಲ್ಲರೂ ಚೆಕ್ ಮಾಡಿ.
ವೀಕೆಂಡ್ ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ನಾವು ಹೊರಟಿದ್ದೇವೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಇವತ್ತು ಇಂಡಿಯಾ ಹೌಸಿಗೆ. ಇಂಡಿಯಾ ಹೌಸ್ ಅಜ್ಮಾನ್, ಅಜ್ಮಾನ್ ಅಂದರೆ ನಾವು ಇರುವ ಪ್ಲೇಸ್. ಹೋಗುದು ಎಲ್ಲ ಪಟ್ಲ. ನನ್ನ ಹಸ್ಬೆಂಡ್ಗಂತೂ ಫೇವ್ರೇಟ್, ಅವ್ರದ್ದು ಆಲ್ ಟೈಮ್ ಫೇವ್ರೇಟ್ ಮಸಾಲೆ ದೋಸೆ. ವೀನಕ್ಕನು ಸೇಮ್ ಆರ್ಡರ್ ಮಾಡಿದರು. ಕಿಯಾರಂದು ಫೇವ್ರೇಟ್ ಇಲ್ಲಿ ಬನ್ಸ್, ಬಿಸಿ ಬಿಸಿಯಾದ ಬನ್ಸ್ ಮಾಡಿ ಕೊಡ್ತಾರೆ ಆಯಿತಾ, ಸೇಮ್ ಊರಿನಾಗೆ ಟೇಸ್ಟ್. ನನಗೆ ಇವತ್ತು ಸ್ಪೈಸಿಯಾದ ಮೈಸೂರು ಮಸಾಲೆ ದೋಸೆ ತಿನ್ನುವ ಅಂತೇಳಿ ಆಸೆ ಆಯಿತು, ಅದಕ್ಕೆ ಅದು ಆರ್ಡರ್ ಮಾಡಿದ್ದೇನೆ. ನಮ್ಮ ಟೈಮಲ್ಲೆಲ್ಲ ಹೆಚ್ಚಾಗಿ ಗೂಡಂಗಡಿಗಳೆಲ್ಲ ನೋಡಲಿಕ್ಕೆ ಸಿಗ್ತಿತ್ತಲ್ಲ, ಈಗಂತೂ ತುಂಬ ಕಮ್ಮಿ ಆಗಿದೆ. ಇದನ್ನು ನೋಡಿ ಅಂತೂ ಊರಲ್ಲಿರುವ ಗೂಡಂಗಡಿಗಳೆಲ್ಲ ನೆನಪಾಯಿತು. ನಮ್ಮ ಹೀರುವೆ ಇಲ್ಲೇ ಕಾಯ್ತಾ ಉಂಟು ಕೆಳಗೆ. ಇಬ್ಬರು ಮಕ್ಕಳು ಸಹ, ಒಬ್ಬಳು ಲಾಲಿಪಾಪ್ ತಗೊಂಡ್ಲು, ಒಬ್ಬರು ಪಾಪಿನ್ಸ್ ತಗೊಂಡ್ರು.
ನಮಸ್ಕಾರ ಎಲ್ಲರೂ, ಹೇಗಿದ್ದೀರಿ? ನಾನು ಸೌಖ್ಯ, ನೀವು ಹೇಗಿದ್ದೀರಿ? ಚೆಕ್ಕೆ ಎಷ್ಟು ಚೆಕ್ಕೆ ಉಂಟು ಅವಸ್ಥೆ ಮಾರೆ. ನಿಮಗೆ ಮನೆ ಅಂತ ಕಮೆಂಟ್ ಮಾಡಿ ಹೇಳಿ. Happy birthday aunty, God bless you all.
ಓ ಅಕ್ಕ ಅಕ್ಕ, ಹ್ಯಾಪಿ ಬರ್ಡೇ. ಮತ್ತೆ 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 ರಿಲ್ಯಾಕ್ಸ್.
ಕಮೆಂಟ್ ಮಾಡಿ, okay.
Live plant aquarium clean ಮಾಡಿದರು, ಎಲ್ಲ ಬಲ್ಲೆ ಎಲ್ಲ ತೆಗೆದ್ರು. ಇದ್ರ ಹತ್ರ ಎಲ್ಲ ತುಂಬ ಬಲ್ಲೆ ಆಗಿತ್ತು, ಈಗೆಲ್ಲ ಕ್ಲೀನ್ ಆಯಿತು, ಎಲ್ಲ ಕ್ಲೀನ್ ಆಯಿತು ಇಲ್ಲಿ. ಈಗ ಸ್ವಲ್ಪ ಇನ್ನೂ ಸಹ ಕ್ಲಿಯರ್ ಆಗಲಿಲ್ಲ, ಇನ್ನೊಂದು 2-3 ತಾಸಲ್ಲಿ ಕ್ಲಿಯರ್ ಆಗ್ತದೆ. ಮೇಲಿಂದ ಮಿಸ್ಟ್ ಬರೋದು ಸಹ ಚೆಂದ ಆಗ್ತದೆ.
ನಂಗೆ ಲಾಲಿ ಸಿಕ್ಕಿತ್ತು.
ನಿಮಗೆ ಲಾಲಿ ಸಿಗ್ತಾ ಇರ್ತದೆ ಮಗ.
ನಂಗೆ ಲಾಲಿಪಾಪ್.
ಎಂತ ಇಷ್ಟ ನಿಂಗೆ?
ನಂಗೆ ಲಾಲಿಪಾಪ್ ಇಷ್ಟ. Ice cream, ice cream good. ಇದು ಗುಡ್. ಸಾಂಬಾರ್ ಬ್ಲ್ಯಾಕ್.
ಯಾವುದು?
ಸಾಂಬಾರ್ ಬ್ಲ್ಯಾಕ್.
ಸಾಂಬಾರಾ?
ಗುಡ್. ಲಾಲಿಪಾಪ್.
ಅಲ್ಲಲ್ಲಿ ಬರ್ತದೆ ಟಿಂಗಿ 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 ಮಾಡಿಕೊಂಡು. ಮನೆಯೊಳಗೆ ಎಕ್ವೇರಿಯಂ ಇಡುವುದು ಖಾಲಿ ಶೋಗೆ ಅಲ್ಲ ಆಯ್ತಾ, ಹಾರ್ಟಿಗೆ ಸಹ ಒಳ್ಳೆ. ಮೀನುದು ಮೂವ್ಮೆಂಟ್ಸ್ ತುಂಬ ಒಳ್ಳೆದು ಹಾರ್ಟಿಗೆ ಅಂತೇಳಿ ಹೇಳ್ತಾರೆ. ಮಕ್ಕಳಿಗೆ ಸಹ ಒಂದು ಲೆಕ್ಕದಲ್ಲಿ ಟೈಮ್ ಪಾಸ್ ಅಲ್ಲ, ಹೀಗೆಲ್ಲ ಇಂಟರಾಕ್ಟ್ ಮಾಡುವಾಗ ಅವರಿಗೆ ಸಹ ಖುಷಿ ಆಗ್ತದೆ.
ಕಮಿಂಗ್.
ಮಧ್ಯಾಹ್ನದು ಊಟಕ್ಕೆ ಚಿಕನ್ ಗ್ರೇವಿ, ಸ್ವಲ್ಪ ವೆಜ್ ಪುಲಾವ್ ಹಾಗೂ ಕರ್ಡ್ಸ್. 3-4 ತಾಸಾಯಿತು, ಸೆಟಲ್ ಆಗಿದೆ ಈಗ ಒಳ್ಳೆ ರೀತಿಯಲ್ಲಿ. ಆ ಮಿಸ್ಟ್ ಸಹ ಬರ್ತಾ ಉಂಟು ಮೇಲಿಂದ. UAE ಈಗ ಹೊಸ ರೂಲ್ ಬಂದಿದೆ ಆಯ್ತಾ ಇಲ್ಲಿ, ಎಸ್ಪೆಷಲಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್, ಇನ್ಫ್ಲೂಯೆನ್ಸರ್ಸ್ಗೆ ಸುಮ್ಮನೆ ಯಾರನ್ನು ಸಹ ಪ್ರಮೋಟ್ ಮಾಡಲಿಕ್ಕೆ ಇಲ್ಲ. ಅಂದರೆ ಎಂತ ಸಹ ಪ್ರಮೋಷನ್ ಮಾಡುವ ಮುಂಚೆ ರಿಜಿಸ್ಟರ್ಡ್ LICENSE ಇರಬೇಕು, ಮತ್ತು ಟ್ರೇಡ್ LICENSE ಸಹ ಬೇಕಂತೆ. So trade LICENSE around 1300 dirhams. ಮತ್ತು LICENSE, ಇದು ಇನ್ಫ್ಲೂಯೆನ್ಸರ್ ಲೈಸೆನ್ಸ್ಗೆ 3 ವರ್ಷ ಫ್ರೀ, ಆನಂತರ ಚಾರ್ಜ್ ಮಾಡ್ತಾರೆ. ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಿಲ್ಲ, ಡಿಪೆಂಡ್ಸ್. ಸೊ ಅದೊಂದು ರೂಲ್. ಈಗ ನನಗೆ ಗೊತ್ತಿಲ್ಲ, ನನಗೆ ಅಪ್ಲೈ ಆಗ್ತದಾ ಇಲ್ಲವಾ ನಂಗೆ ಗೊತ್ತಿಲ್ಲ, ನಾನು ಸಹ ಫೈಂಡ್ ಔಟ್ ಮಾಡ್ತಾ ಇದ್ದೇನೆ. ಸೊ ನೋಡಬೇಕಾಗ್ತದೆ ಇನ್ನು. ಇನ್ನು ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಹ ತುಂಬ ಕಷ್ಟ ಉಂಟು ಇಲ್ಲಿ. ಊರಿನಾಗೆ ಅಲ್ಲ, ಫೋನ್ ಹಿಡಿದುಕೊಂಡು VLOGGING ಮಾಡ್ಬೋದು, ಅಷ್ಟು ಸುಲಭ ಅಲ್ಲ. ಎಲ್ಲದಕ್ಕೆ ಸಹ ರೂಲ್ಸ್ ಆ್ಯಂಡ್ ರೆಸ್ಟ್ರಿಕ್ಷನ್ಸ್ ಉಂಟು. ಸಪೋಸ್ ಆಚೆ ಈಚೆ ಆದರೆ ಗೊತ್ತುಂಟಲ್ಲ, ಫೈನ್ ಹಾಕ್ತಾರೆ. ಫೈನ್ 3000 ದಿರಮಿಂದ 10,000 ದಿರಮ್ ಫೈನ್ ಅಂತೆ. ಸೊ ಎಲ್ಲ ಗೊತ್ತಿದ್ದು, ಪ್ರಾಪರ್ ಡಾಕ್ಯುಮೆಂಟೇಷನ್ ಇದ್ದು VLOGGING ಮಾಡೋದು ಸುಲಭ, ಇಲ್ಲಾಂದರೆ ಫೈನ್ ತಿನ್ನಲಿಕ್ಕೆ ರೆಡಿ ಆಗಿರ್ಬೇಕು ಅಷ್ಟೇ. ಯಾರಾದರೂ ಸಹ ಇಂಥ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿದ್ದರೆ, ನಿಮಗೆ ಇದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ಹೇಳಿ, ಇಲ್ಲದೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ ಆಯಿತಾ. ಸೊ that ನಾವು ಸಹ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದ್ದೇನೆ. ಬಿಟ್ಸ್ ಆ್ಯಂಡ್ ಬೈಟ್ಸ್ ಇಲ್ಲೇ ಇಲ್ಲಿ ಅಲ್ಲಿ ಸಿಕ್ಕಿದೆ, ಬಟ್ ಕರೆಕ್ಟ್ ಇನ್ಫಾರ್ಮೇಷನ್ ಅಂತೇಳಿ ಇಲ್ಲ. ಮಾಡಬೇಕಾ ಇಲ್ಲವಾ ಇನ್ನೂ ಸಹ ಕನ್ಫ್ಯೂಷನಲ್ಲಿ ಇದ್ದೇನೆ. ಸೊ ನೋಡುವ, ಫೈಂಡ್ ಔಟ್ ಮಾಡುವ. ಮಾಡಲಿಕ್ಕಿದ್ರೆ ಟ್ರೇಡ್ LICENSE 1300 dirhams ಅಂದರೆ 31,000 ರುಪೀಸ್ ಖಾಲಿ ಟ್ರೇಡ್ ಲೈಸೆನ್ಸ್ಗೆ. ಇದು ಇನ್ಫ್ಲುಯೆನ್ಸರ್ LICENSE ಮಾಡಬೇಕಾದ್ರೆ ಟ್ರೇಡ್ LICENSE ಬೇಕಂತೆ, ನಾನು ಒಂದು ವಿಡಿಯೋದಲ್ಲಿ ನೋಡಿದೆ. ಸೊ not sure, ನಿಮ್ಗೆ ಎಂತ ಸಹ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಪ್ರಾಪರ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿಲ್ಲದೆ VLOGGING ಎಲ್ಲ ಮಾಡಿ ಎಂತ ಸಹ ಫೈನ್ ಬಿದ್ದರೆ ಅಂತೂ ಹೇಳೋದು ಬೇಡ, ಬರಬ್ಬರಿ ಫೈನ್ ಬೀಳ್ತದೆ ಇಲ್ಲಿ. 10,000 ದಿರಮ್ ಫೈನ್ ಅಂದರೆ ಆಲ್ಮೋಸ್ಟ್ ಊರುದು 2 ಲಕ್ಷ ಆಗ್ತದೆ ಫೈನ್.
ಸಪೋಸ್ ನಾವು ಪ್ರಮೋಟ್ ಮಾಡಿದರೆ ವಿದೌಟ್ LICENSE ಎಲ್ಲ. ಸೊ ತುಂಬಾ ಡೇಂಜರ್, VLOGGING ಸಹ ಇನ್ನು ತುಂಬಾ ಕಷ್ಟ ಇಲ್ಲಿ ಮಾಡುದು. ಪ್ರಾಪರ್ LICENSE ಎಲ್ಲ ಇಲ್ಲಾದರೆ ಮಾಡಿದರೆ ಅಂತೂ ಫೈನ್ಸ್ ತಗೊಳ್ಳಿಕ್ಕೆ ಸಹ ರೆಡಿ ಆಗಿರಬೇಕು. ಸೊ ನೋಡುವ, ಆದರೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೇನೆ, ಬೇಕಿದ್ದರೆ LICENSE ಮಾಡ್ತೇನೆ. ಬಟ್ LICENSE ಮಾಡುದಂತ ಹೇಳುವಾಗ ದೊಡ್ಡ ಇನ್ವೆಸ್ಟ್ಮೆಂಟೇ ಅಲ್ಲ. ಸೊ ಅದೇ ಒಂದು VLOGGING ಮಾಡಬೇಕಾ, ಕಂಟಿನ್ಯೂ ಮಾಡಬೇಕಾ, ಚೆಕ್ ಮಾಡುದಾ ಎಂತ ಫುಲ್ ಕನ್ಫ್ಯೂಷನಲ್ಲಿ ಇದ್ದೇನೆ. ನಿಮ್ಗೆ ಎಂತಾದ್ರೂ ಇದ್ರ ಬಗ್ಗೆ ಮಾಹಿತಿ ಎಲ್ಲ ಗೊತ್ತಿದ್ದರೆ ಪ್ಲೀಸ್ ಇನ್ಫಾರ್ಮೇಷನ್ ಕಮೆಂಟ್ ಮೂಲಕ, ಇಲ್ಲದೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ಆಯಿತಾ.
ಸಂಜೆಗೆ ನಾವೆಲ್ಲರೂ ಸಹ ಒಂದು ರೌಂಡ್ ಹೋಗುವ ಅಂತೇಳಿ ಹೊರಟಿದ್ದೇವೆ ಐಸ್ ಕ್ರೀಮ್ ತಿನ್ನಲಿಕ್ಕೆ. ನಾನು ಮುಂಚೆ ಹೇಳಿದಾಗೆ ಇಲ್ಲಿ ಗಾಡಿಗಳೆಲ್ಲ ತುಂಬ ಕಮ್ಮಿ ಕಿರಾಯಿಗೆ ಸಿಗ್ತದೆ ಆಯಿತಾ. ಯಾಕಂದರೆ ಯಾವ GST ಎಲ್ಲ ಇಲ್ಲ ಇಲ್ಲಿ, ಖಾಲಿ ವ್ಯಾಟ್ ಉಂಟು, 5% ವ್ಯಾಟ್. ಬಾಕಿ ಎಲ್ಲ ಗಾಡಿ ತುಂಬ ಕಮ್ಮಿ ಕಿರಾಯಿಗೆ ಸಿಗ್ತದೆ. i10 ನೋಡಲಿಕ್ಕೆ ಸಿಕ್ಕುದು ಭಾರಿ ಅಪರೂಪ ಆಯಿತಾ. ಇವತ್ತೊಂದು i10, ಬಿಳಿಯಾದ i10 ನೋಡಲಿಕ್ಕೆ ಸಿಕ್ಕಿತು. ಇಲ್ಲೆಲ್ಲ ದೊಡ್ಡ ದೊಡ್ಡ ಹೋಟೆಲ್ಸ್ಗಳಲ್ಲೆಲ್ಲ ಡ್ರೈವ್ ಥ್ರೂ ಕಾನ್ಸೆಪ್ಟ್ ಉಂಟಾಯ್ತಾ. ಡ್ರೈವ್ ಥ್ರೂ ಅಂದರೆ ನೀವು ಗಾಡಿಯಿಂದ ಇಳಿಬೇಕಂತೇಳಿ ಇಲ್ಲ, ಗಾಡಿಯಲ್ಲಿ ಕೂತೆ ಆರ್ಡರ್ ಮಾಡಿ, ಗಾಡಿಯಲ್ಲಿ ಕೂತೆ ಪೇಮೆಂಟ್ ಮಾಡಿ, ಗಾಡಿಯಲ್ಲಿ ಕೂತೆ ಆರ್ಡರ್ ಮಾಡಿದ ಪಾರ್ಸೆಲ್ ಸಹ ಕೊಡ್ತಾರೆ ಮಾರೆ. ಸೊ ಇಲ್ಲಿ ಫಸ್ಟ್ ಆಗಿ ಆರ್ಡರ್ ಹೇಳಲಿಕ್ಕೆ ಆಯ್ತಾ, ಎಂತೆಲ್ಲ ಬೇಕು ಅಲ್ಲೇ ಪಕ್ಕದಲ್ಲಿ ಮೆನ್ಯೂ ಹಾಕಿರ್ತಾರೆ. ಸೊ ಎಂತೆಲ್ಲ ಬೇಕು ಇಲ್ಲಿ ಮೈಕಲ್ಲಿ ಹೇಳಬೇಕು. ನಂತರ ಸ್ವಲ್ಪ ಎದುರು ಬರುವಾಗ ಪೇಮೆಂಟ್ಗೆ ಕೇಳ್ತಾರೆ, ಕ್ಯಾಶ್ ಆರ್ ಕಾರ್ಡ್ ಯಾವ್ದು ನಮಗೆ ಸುಲಭ ಅದು ಕೊಡ್ಬೋದು. ಪೇ ಮಾಡಿದ ನಂತರ ಸ್ವಲ್ಪ ಡ್ರೈವ್ ಮಾಡಿಕೊಂಡು ಮುಂದೆ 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 ಬರುವಾಗ ಇನ್ನೊಂದು ಕಿಟಕಿ ಕಾಣ್ತದೆ. ಆ ಕಿಟಕಿಯಿಂದ ನಾವು ಆರ್ಡರ್ ಮಾಡಿದ ಐಟಮ್ಸ್ ಅನ್ನು ತಂದು ಕೊಡ್ತಾರೆ. ಸೂಪರ್ ಆದ ಕಾನ್ಸೆಪ್ಟ್ ಅಲ್ಲ. ಇಲ್ಲಂತೂ ತುಂಬಾನೇ ಕಡೆಯಲ್ಲಿ ದೊಡ್ಡ ದೊಡ್ಡ ಫುಡ್ ಜಾಯಿಂಟ್ಸ್ ಅಲ್ಲೆಲ್ಲ ಇದು ಕಾನ್ಸೆಪ್ಟ್ ಅಂತೂ ತುಂಬಾನೇ ಕಾಮನ್. ಮುಂಚೆಲ್ಲ 5 ರೂಪಾಯಿಗೆ ಸಾಫ್ಟಿ ಐಸ್ ಕ್ರೀಮ್ ಬರ್ತಿತ್ತಲ್ಲ, ಪಂಚ ಪ್ರಾಣ ಮಾರೆ, ಅದು ತುಂಬಾನೇ ಇಷ್ಟ ಇತ್ತು. ಈಗ ಅಂತೂ ಗೊತ್ತಿಲ್ಲ, ಸ್ಟಾಪ್ ಮಾಡಿದ್ದಾರೆ. ಇಲ್ಲಿ ಮ್ಯಾಕ್ಡಿ ಐಸ್ ಕ್ರೀಮ್ ಇದು ಕೋನಿಗೆ 2 ದಿರಾಮ್. ಊರಲ್ಲಿ ಎಷ್ಟು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮುಂಚೆ ನಾವಿರುವ ಏರಿಯಾ ಅಂದರೆ ಅಜ್ಮಾನ್ ಉಂಟಲ್ಲ, ಅಷ್ಟು ಡೆವಲಪ್ಡ್ ಇರಲಿಲ್ಲ ಆಯ್ತಾ. ಎಲ್ಲ ಸಹ ಅಜ್ಮಾನ ಅಂತ ಹೇಳ್ತಿದ್ರು. ಈಗಂತೂ ಹಾಗೆ ಅಲ್ಲ, ಅಜ್ಮಾನ್ನು ಒಳ್ಳೆ ಡೆವಲಪ್ ಮಾಡಿದ್ದಾರೆ ಆಯ್ತಾ. ಯಾವುದೇ ಟೂರಿಸ್ಟ್ ಎಲ್ಲಿಂದ ಸಹ ಬರಲಿ, ಅವ್ರಿಗೆ ಸ್ಟೇ ಅನ್ನು ಅಜ್ಮಾನಲ್ಲಿ ಕೊಟ್ಟು ಆ ನಂತರ ಅಜ್ಮಾನಿಂದ ಕೊಂಡೋಗಿ ದುಬೈ ಎಲ್ಲ ಸುತ್ತಿಸ್ತಾರೆ. ಎಫೋರ್ಡೇಬಲ್ ಪ್ಯಾಕೇಜಸ್ ಬೇಕಿದ್ರೆ ಕೆಲವರು ಎಕ್ಸ್ಪೆನ್ಸಿವ್ ಪ್ಯಾಕೇಜಸ್ ಆಪ್ಟ್ ಮಾಡಿದವರಿಗೆ ದುಬೈಯಲ್ಲಿ ಸ್ಟೇ ಕೊಡ್ತಾರೆ. ಆದರೆ ಅಜ್ಮಾನಲ್ಲಿ ಸ್ಟೇ ಮಾಡಿದ್ರಂತೂ ನಿಮಗೆ ತುಂಬಾನೇ ಎಫೋರ್ಡೇಬಲ್. ಇಲ್ಲಿ ಕಾಣ್ತಿರುವುದು ಎಲ್ಲ 4 ಸ್ಟಾರ್ 5 ಸ್ಟಾರ್ ಹೋಟೆಲ್ಸ್ ಆಯ್ತಾ. ತುಂಬ ಟೂರಿಸ್ಟ್ಗಳು ಇಲ್ಲಿ ಸ್ಟೇ ಮಾಡಿ ದುಬೈ ಎಲ್ಲ ತಿರುಗ್ತಾರೆ, ಯಾಕಂದರೆ ಈಸಿಲಿ ಆಕ್ಸೆಸಿಬಲ್ ಆಯ್ತಾ. ಇಲ್ಲಿಂದ ಡೈರೆಕ್ಟ್ ದುಬೈಗೆ ಬಸ್ ಉಂಟು. ಬೇರೆ ದೇಶದಿಂದ ಬರುವ ಟೂರಿಸ್ಟ್ಗಳಿಗೆಲ್ಲ ಪ್ಯಾಕೇಜಸ್ ಇರ್ತದಲ್ಲ, ಅಂದರೆ ಬೇಸಿಕ್ ಹಾಗೂ ಪ್ರೀಮಿಯಂ ಇರ್ತದೆ. ಸೊ ಬೇಸಿಕ್ ಪ್ಯಾಕೇಜಸ್ದವ್ರಿಗೆಲ್ಲ ಎಂತ ಮಾಡ್ತಾರಂದ್ರೆ ಸ್ವಲ್ಪ ದೂರದಲ್ಲಿ ಹೋಟೆಲ್ಸ್ ಬುಕ್ ಮಾಡಿ ಮತ್ತೆ ಅವರ ಬಸ್ಸಲ್ಲಿ ವ್ಯವಸ್ಥೆ ಮಾಡಿರ್ತಾರೆ ಎಲ್ಲ ಕಡೆ ಟೂರಿಸ್ಟ್ಗಳನ್ನು ಸುತ್ತಿಸಲಿಕ್ಕೆ.
ಆಗಸ್ಟ್ 10th ವರೆಗೆ ಇಲ್ಲಿ ಹೀಟ್ ವೇವ್ ಉಂಟು, ಅಂದರೆ ವಿಪರೀತ ಸೆಕೆ ಅಂತೇಳಿ ಹೇಳಿದ್ದಾರೆ. ಹೀಟ್ ಹೀಟ್ ವಿಪರೀತ ಹೀಟ್ ಅಂತೇಳಿ ಹೇಳಿದ್ದಾರೆ ಇವತ್ತು. ಅದಕ್ಕೆ ಎಲ್ಲಿ ಸಹ ಹೋಗಲಿಲ್ಲ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಈಗ ಒಂದು ರೌಂಡ್ ಹೋಗಿ ಐಸ್ ಕ್ರೀಮ್ ತಿಂದು ಬಂದದ್ದು. ಸ್ವಲ್ಪ ಮಂಡೆಲ್ಲ ಫ್ರೆಶ್ ಆಗ್ತದೆ ಬೆಳಿಗ್ಗಿಂದ ಸಂಜೆ. ಇಲ್ಲೆಲ್ಲ ಕ್ಲೋಸ್ ರೂಮ್ ಅಲ್ಲ, ಊರಲ್ಲೆಲ್ಲ ಜಾಲಿಗೆ ಹೋಗ್ಬೋದು, ಬದಿ ಮನೆಗೆ ಹೋಗ್ಬೋದು. ಇಲ್ಲಿ ಒಂದು ಹೋಗಿ ಒಂದು ಇಂಟರಾಕ್ಷನ್ ಆದರೆ ಖುಷಿ ಆಗ್ತದೆ. ಇಲ್ಲಿ ಯಾರು ಸಹ ಇಲ್ಲ, ಗೋಡೆ ಮತ್ತೆ ನಾವೇ.
Next day.
Famous ಆದ ಮೂವಿ ಸೂ ಫ್ರಮ್ ಸೋ ತುಂಬ ಫೇಮಸ್ ಅಲ್ಲ, ಎಲ್ಲ ಸಹ ಆಲ್ಮೋಸ್ಟ್ ಎಲ್ಲ ಸಹ ನೋಡಿರಬೇಕು. ಟಿಕೆಟ್ಸೇ ಸಿಗ್ತಿಲ್ಲ, ಅಷ್ಟು ಫೇಮಸ್ ಆಗಿದೆ. ಇಲ್ಲಿ ಸಹ UAE ಸಹ ಎಲ್ಲರೂ ಸಹ ಹೋಗ್ತಿದ್ದಾರೆ ತುಂಬ ಈಗಲ್ಲಿ ನೋಡಲಿಕ್ಕೆ. ಸೊ ಈಗ ನಾವು ಸಹ ಹೋಗ್ತಿದ್ದೇವೆ. ಭಾರಿ ಕಷ್ಟ ಅಲ್ಲಿ ಟಿಕೆಟ್ ಸಿಕ್ಕಿದ್ದು. ಹೋಗಿ ನೋಡುವ. ಅಜ್ಮಾನಲ್ಲಿರುವ ಸಿಟಿ ಸೆಂಟರ್ಗೆ ಹೋಗ್ತಿದ್ದೇವೆ.
ಮೂವಿಗೆ ಹೋಗುದು.
ಕುತ್ಕೊಳ್ತೀಯಲ್ಲ ಮೂವಿಯಲ್ಲಿ?
ಹಾ.
ಕೂಗುದಿಲ್ಲ ಅಲ್ಲ? ಮಾತಾಡ್ಲಿಕ್ಕಿಲ್ಲ, ಅವರು ಮಾತಾಡ್ತಾರೆ, ನಾವು ಕೇಳ್ಬೇಕಷ್ಟೇ. Are you ready?
Yeah!
Let's go.
Yes!
Su from So.
ಹೇಳು ಕಿ.
So from so.
So from so ಅಲ್ಲ, ಸು from so.
Su from so. Su from
Sulochini from Someshwara.
Four.
ಕರೆಕ್ಟಾ?
ಕರೆಕ್ಟ್. ರೆಡಿಯಾ? ಫಸ್ಟ್ ಮೂವಿ ಕಿಯಾ ನಿಂದು?
ಅಮ್ಮ, ಆಚೆ ಮೂವಿ ಉಂಟು.
ಆಚೆ ಅಲ್ಲ ಮಾರೆ, ಈಚೆ ಈಚೆ ಈಚೆ. ಫಸ್ಟ್ ಮೂವಿ ಕಿಯಾ, ರೆಡಿಯಾ?
ಹಾ, ನಾನು ರೆಡಿ ಅಜ್ಮಾನ್.
ಅಜ್ಮಾನ.
Hey, Dada, be careful. You hurt yourself, nose, and you start bleeding.
ರಾತ್ರಿ ಬ್ರಿಟಿಷರ್ ಬಂದಿದ್ರು ಮಗ, ಬಾರಿ ಇಂಗ್ಲಿಷ್ ಮಾತಾಡ್ತಾರೆ.
ಎಕ್ಸ್ಟ್ರೀಮ್ಗೆ ಹೋದ್ಲ ಅವಳು.
ಹೌದು.
I'm dreaming, Mama, dreaming, dreaming.
ಇಲ್ಲಿ ಹಾಕೊಳ್ತಲ್ಲ.
Good evening, everybody. Dreaming.
ತುಂಬ ವರ್ಷ ಆದ ನಂತರ ನಾವೆಲ್ಲರೂ ಸಹ ಮೂವಿಗೆ ಹೋಗ್ತಿದ್ದೇವೆ ಆಯಿತಾ. ಇಷ್ಟು ವರ್ಷ ಹೋಗಲಿಲ್ಲ, ಯಾಕಂದರೆ ಕಿಯಾರ ಇದ್ದಾಳೆ, ಅವಳಿಗೆ ಇರಿಟೇಟ್ ಆಗ್ಬೋದು, ಅವಳು ನಮಗೆ ಇರಿಟೇಟ್ ಮಾಡ್ಬೋದು. ಸೊ ಹಾಗೆ ನೆನೆಸಿ ನೆನೆಸಿ ನಾವು ಮೂವಿಗೆ ಹೋಗಲೇ ಇಲ್ಲ. ಇದು ಆಫ್ಟರ್ ಲಾಂಗ್ ಟೈಮ್ ಫ್ಯಾಮ್ಲಿ ಎಲ್ಲರ ಸಹ ಜೊತೆ ನಾವು ಮೂವಿ ನೋಡಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ಈ ಮೂವಿ ಟಿಕೆಟ್ಸ್ ಹೇಗೆ ಅಂತೇಳಿ ನಿಮಗೆ ಸಹ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ. ಇಲ್ಲಿ ಮೂವಿ ಟಿಕೆಟ್ಸ್ ಒಂದು ಟಿಕೆಟ್ಗೆ 46 ದಿರಮ್.
ಯಾರ ಮಗ ಇದು? ಕಾಂಜರಿಂಗ, ಕಾಂಜರಿಂಗ್ ಪೋಸ್ಟರ್ ಉಂಟಲ್ಲ, ಎರಡು ಕೊಂಬು ಹೀಗೆ ನಿಂತಿದ್ದಾಳೆ ಇಲ್ಲಿ. ಸಾಕು ಮಗ, ಬಾ, ನಿನ್ನ ಬ್ಯಾನರ್ ಹಾಕುವಾರ ಇನ್ನು.
ನಾವು ಊರಿನವರಾಗಿ ನಮ್ಮ ಊರಿನ ಮೂವಿಗೆ ಸಪೋರ್ಟ್ ಮಾಡೋದಿಲ್ಲದ್ರೆ ಹೇಗೆ ಮಾರೆ? ಅದಕ್ಕೆ ಎಲ್ಲರೂ ಸಹ ಒಟ್ಟಿಗೆ ಸಪೋರ್ಟ್ ಮಾಡಲಿಕ್ಕೆ ಬಂದಿದ್ದೇವೆ ಇವತ್ತು.
You excited?
Yes.
First movie already?
8 o'clock.
8 o'clock ಅಲ್ಲ ಮಗ, 6 o'clock.
6 o'clock is waiting everyone.
Start ಮಾಡಿ ಹೇಳು.
Start ಮಾಡಿ.
ಲೇಟ್ ಆಯಿತು.
ಲೇಟ್ ಆಯಿತು. 8 o'clock ಆಯಿತು.
ಬೇಗ ಮಾಡಿ.
ಬೇಗ ಬನ್ನಿ.
ಲಕ್ಷ್ಮೀ ಮಾರಮ್ಮ ಬರ್ತದೆ.
ಲಕ್ಷ್ಮಿ ಎಲ್ಲ ಬಂದದೆ.
ಮೂವಿ ಎಲ್ಲ ಆಯಿತು, ಗಮ್ಮತ್ತು. ನೆಗಡಿ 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 ಸಾಕಾಯ್ತು ಮಾರೆ. ಸೂಪರ್ ಆದ ಮೂವಿ. ನೀವು ಸಹ ನೋಡಲಿಲ್ಲದ್ರೆ ಹೋಗಿ ನೋಡಿ, ಆಯ್ತಾ?
ಮೂವಿ ಅಂತೂ ಟೂ ಗುಡ್, ಟೂ ಗುಡ್. ನಾವು ಫಸ್ಟ್ ಟೈಮ್ ನಾಲ್ಕು ಜನ ಸಹ ಬರುದು. ಇಲ್ಲದ್ರೆ ನಾನು ಮತ್ತು ನನ್ನ ಹಸ್ಬೆಂಡ್, ಇಲ್ಲದ್ರೆ ಹಸ್ಬೆಂಡ್ ಮತ್ತು ವೀನಕ್ಕ ಬರ್ಲಿಕ್ಕಿದ್ದೆವು. ಹೇಗೆ ಸಹ ಧೈರ್ಯ ಮಾಡಿ ಕಿಯಾರನ್ನು ತಕೊಂಡು ಬಂದದ್ದು. ಕೂತಿದ್ಲು, ಸ್ವಲ್ಪ ಪಿರಿ ಪಿರಿ ಮಾಡ್ತಿದ್ಲು ಹೆದರಿಕೆ ಸೀನ್ಸ್ ಎಲ್ಲ ಇರುವಾಗ. ಮತ್ತೆ ಪಾಪ್ಕಾರ್ನ್ ಕೊಟ್ಟ ಮೇಲೆ ಪತ್ತೆ ಇಲ್ಲ, ಅವಳು ತಿಂದುಕೊಂಡೇ ಇದ್ಲು ಪಾಪ್ಕಾರ್ನ್. ಸೊ ಮೂವಿ ಅಂತೂ ಟೂ ಗುಡ್. ಇದು ಒಂದು ಬಾಟ್ಲಿ ನೀರಿಗೆ, 500 ml ನೀರಿಗೆ 12 ದಿರಮ್ಸ್. ಇಲ್ಲದ್ರೆ ಇದು ನಾರ್ಮಲ್ ಅಂಗಡಿಯಲ್ಲಿ 1 ದಿರಮ್. ಇಷ್ಟು ಚಿಕ್ಕ ಬಾಟ್ಲಿ ನೀರಿಗೆ 1 ದಿರಮ್ಗೆ ಸಿಗ್ತದೆ. ಬಲ್ಕಲ್ಲಿ ತಗೊಳ್ಳೋದಾದರೆ ಒಂದು ಬಾಟ್ಲಿಗೆ 50 ಫಿಲ್ಸ್ ಆಗ್ತದೆ. ಆದರೆ ಥಿಯೇಟರಲ್ಲಿ ತಗೊಂಡ ಕಾರಣ ಒಂದು ಬಾಟ್ಲಿಗೆ 12 ದಿರಮ್. ನಾವು ಸಹ ತುಂಬ ಟೈಮ್ ಆದ ಮೇಲೆ ಥಿಯೇಟರ್ಗೆ ಹೋಗುದು. ಒಂದು ಬಾಟ್ಲಿಗೆ 12 ದಿರಮ್, ಅಟ್ಲೀಸ್ಟ್ ಒಂದು ಕುಪ್ಪಿದು ಬಾಟ್ಲಿ ಆದರೆ ಚಿಂತಿಲ್ಲ.
ಅಮ್ಮ, movie so nice, Mamma, movie so nice. ಮತ್ತೆ ನಾನು ಡೈರೆಕ್ಟ್ ಹೋಗಿ ಆಪಲ್ ಜ್ಯೂಸ್ ಬೇಕು, ಮತ್ತೆ ನಾನು ತಗೊಳ್ಬೇಕು, ಮತ್ತೆ ಅಂಗಡಿ.
ನೀನು ಮೂವಿಗಲ್ಲ ಮಗ, ನೀನು ಆಪಲ್ ಜ್ಯೂಸ್ ಮತ್ತೆ ಪಾಪ್ಕಾರ್ನ್ಗೆ ಹೋದಾಗ ಉಂಟು. ಅವರು ಈಟಿಂಗ್ ಪಾರ್ಟಿ. ಅವರು ಮೂವಿ ನೋಡಿದ್ರು ಸ್ವಲ್ಪ ಸ್ವಲ್ಪ, ಮತ್ತೆ ಸ್ವಲ್ಪ ಬ್ಯಾಟ್ರಿ ಲೋ ಆಯಿತು. ಮತ್ತೆ ಪಾಪ್ಕಾರ್ನ್, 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 ಇಂಟರ್ವಲ್ ಸಹ ಬರಲಿಲ್ಲ, ಪಾಪ್ಕಾರ್ನ್ದು ಸ್ಟಾರ್ಟ್ ಆಯಿತು. ಮತ್ತೆ ಹೇಗೆ ಸಹ ಸ್ವಲ್ಪ ಈಗ ಬರ್ತದೆ, ಮತ್ತೆ ಬರ್ತದೆ ಅಂತ ಹೇಳಿ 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 ದೂಡಿದೆವು ಇಂಟರ್ವಲ್ವರೆಗೆ. ಮತ್ತೆ ಹೋಗಿ ತಗೊಂಡು ಬಂದು ಇಬ್ಬರು ಎಲ್ಲ ಸಹ ಬ್ಯಾಟಿಂಗ್ ಮಾಡಿದೆವು ಪಾಪ್ಕಾರ್ನ್. ಪಾಪ್ಕಾರ್ನ್ ಒಂದು ದೊಡ್ಡ ಟಬ್ಬಿಗೆ ಎಷ್ಟು ನಾನ್? 26 ದಿರಮ್. ಅದಾದರೂ ಓಕೆ ಬಿಡಿ, ಪಾಪ್ಕಾರ್ನ್ ಅದು. ನೀರು 12 ದಿರಮ್ ಅಂದರೆ. ಈಗ ಲೇಬಲ್ ನೋಡಿದೆ, ಎಲ್ಲಿಂದ ಬಂದದು ಈ ನೀರು? 12 ದಿರಮ್ ಚಾರ್ಜ್ ಮಾಡಿದ್ರಲ್ಲ, ಸ್ವಲ್ಪ ಲೇಬಲ್ ಆದರೂ ಓದಬೇಕಲ್ಲ. ನೀರು ಕುಡಿಲಿಕ್ಕೆ ಮನಸ್ಸು ಬರುದ ನೋಡಿ. ಎಲ್ಲರೂ ಸಹ ಸ್ವಲ್ಪ ಸ್ವಲ್ಪ ಕುಡ್ದದು. ಬೇಡ ಬೇಡ, ಖಾಲಿ ನೋಡುವ ಅಂತೇಳಿ ಆಗ್ತದೆ. 12 ದಿರಮ್ ಕೊಟ್ಟದಲ್ಲ. ಈಗ ನೋಡುವಾಗ ಇದು ಬಂದದ್ದು ಸ್ಕಾಟ್ಲ್ಯಾಂಡ್, UKಯಿಂದ. ಅಲ್ಲಿಂದ ಟ್ರಾವೆಲ್ ಮಾಡಿಕೊಂಡು ಬಂದಾರೆ ಇವರು. ಅದಕ್ಕೆ 12 ದಿರಮ್. ಇವತ್ತು ನಿದ್ದೆ ಬರ್ಬೋ ಬಾಯಾರಿಕೆ ಆಗ್ಲಿಕ್ಕಿಲ್ಲವೇನ. ಬಾಟ್ಲಿ ಹಿಡಿದುಕೊಂಡೇ ಇದ್ದಾನೆ ಆಗದಿಂದ. 12 ದಿರಮ್ 500 ml ನೀರಿಗೆ.
ಅಮ್ಮ,
ಏ ಅಕ್ಕ ಅಕ್ಕ, ಮೆಲ್ಲ ಮೆಲ್ಲ. 12 ದಿರಮ್, 12 ದಿರಮ್, 12 ದಿರಮ್. ಮೆಲ್ಲ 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 ಮೆಲ್ಲ, ಹಾಗೆಲ್ಲ ಮಾಡ್ಲಿಕ್ಕಿಲ್ಲ. ಮೆಲ್ಲ ಹೀಗೆ ಹಿಡಿದುಕೊಂಡು ಹೋಗ್ಲಿಕ್ಕೆ. ಮೆಲ್ಲ ಹಿಡಿ ನೋಡು. 12 ದಿರಮ್ಸ್ ಮಗ ಅದು. ಬಿಟ್ಟು ಬಿಡು, ಮೆಲ್ಲಾನೆ ಹಿಡಿದು. ಇದು ಸ್ವಲ್ಪ ಸ್ವಲ್ಪ ಒಂದು ಗ್ಲಾಸ್ಗೆ ನೀರಲ್ಲಿ ಇದು ಒಂದು ಚಮಚ ಹಾಕಿ ಕುಡಿದ್ರೆ ಸಾಕು. ನಮ್ಗಂತೂ ತುಂಬ ಖುಷಿ ಆಯಿತು ಮೂವಿ. ನಮ್ಮ Mangalore vibes, Mangalore movies, coastal movies ಅನ್ನೆಲ್ಲ support ಮಾಡಬೇಕಲ್ಲ ನಾವು. ಇಲ್ಲದ್ರೆ ನಾವು ಯೂಶ್ವಲಿ ಥಿಯೇಟರ್ಗೆ ಹೋಗಿ ನೋಡೋದಿಲ್ಲ, ತುಂಬ ರೇರ್. ಯಾಕಂದರೆ ಮಗು ಇರುವ ಕಾರಣ ನಾವು ಹೋಗುದಿಲ್ಲ, ತುಂಬ ರೇರ್. ಇದು ನಮ್ಮ ಊರಿನ ಮೂವಿ, ಮೂವಿಗೆ ಸಪೋರ್ಟ್ ಮಾಡಬೇಕಲ್ಲ, ಅದಕ್ಕೆ ಹೋದದ್ದು. ನನ್ನ ಸ್ಪೆಕ್ಸಲ್ಲಿ ನೋಡಿ ಏರಪ್ಪು ಈ ಪೊಂಜೋ ಅಂತ ಕೇಳಬೇಡಿ. ನಾನೇ ನನಗೆ ಉಂಟಾಯ್ತಾ ಚಶ್ಮಾ, ಉದಾಸೀನ ಹಾಕ್ಲಿಕ್ಕೆ. ಬೇಡ ಬೇಡ, ಈಗ ಬೇಡ, ಮತ್ತೆ ಬೇಡ ಆಗ್ತದೆ. ಮತ್ತೆ ಫುಲ್ ಕುರುಡಿ ಆದರೆ ಕಷ್ಟ. ಕುರುಡಿ ಆಗುವ ಮುಂಚೆ ಸ್ವಲ್ಪ ಹಾಕುವ ಅಂತೇಳಿ ಹಾಕಿದ್ದು. ಇವತ್ತು ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಆಯ್ತಾ. ಆಗಸ್ಟ್ 8ಗೆ ಶಾಹಿದಾರ್ ಅವರ ಬರ್ಡೇ. ಹ್ಯಾಪಿ ಬರ್ಡೇ ಶಾಹಿದಾರ್ ಅವರೇ. God bless you with all good health, wealth and happiness always. ಒಂದು ಮಗುಗೆ ಹಾಯ್ ಹೇಳಿ ಕೇಳಿದ್ದಾರೆ ಆಯ್ತಾ. ಹಾಯ್ ಡಿಲಿಶಾ.
Hi Delisha, how are you? Happy birthday to you. Happy
Happy birthday ಅಲ್ಲ, ಹ್ಯಾಪಿ ಬರ್ಡೇ ಅಲ್ಲ, ಖಾಲಿ ಹಾಯ್, ಖಾಲಿ hi.
Hi, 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 hi,
hi ಡಿಲಿಶಾ. ಇವತ್ತು ಇಬ್ಬರದು ಬರ್ಡೇ ಉಂಟು. ಲೀನಾ ಕ್ಯಾಸ್ಟೆಲಿನೋ ಇವರ ಬರ್ಡೇ ಇವತ್ತು, ಹಾಗೂ ವಿಮಲಾರವರ 62 ಇಯರ್ಸ್ ಬರ್ಡೇ ಇವತ್ತು. ಇಬ್ಬರಿಗೆ ಸಹ happy birthday. God bless you both with all good health, wealth and happiness always. ಹಾಡಿ ಮಗ.
Happy birthday to you. Happy birthday to you. Happy birthday, happy birthday, happy birthday to you.
Happy birthday, God bless you both.
Yay!
ಆಗುದಾಗ್ತದಂತ ಹೇಳಿ ಮುಂದುವರಿಸುದು ಅಷ್ಟೇ. ನೋಡುವ ಎಂತ ಅಂತೇಳಿ. ರೂಲ್ಸ್ ಅಪ್ಲೈ ಆಗ್ತದೆ ಇಲ್ಲವ ನಂಗೆ ಗೊತ್ತಿಲ್ಲ. ಇನ್ನು VLOGGING continue ಮಾಡ್ಬೋದಾ ಇಲ್ಲವಾ, LICENSE ಮಾಡಿದ ಮೇಲವೇ ಕಂಟಿನ್ಯೂ ಮಾಡಬೇಕಾ, ಸೊ ಎಂತ ಅಂತೇಳಿ ನನಗೆ ಸಹ ಗೊತ್ತಿಲ್ಲ. ಫೈಂಡ್ ಔಟ್ ಮಾಡಬೇಕಾಗ್ತದೆ. ನಿಮ್ಮ ಹತ್ರ ಯಾವುದಂತ ಸಹ ಇನ್ಫಾರ್ಮೇಷನ್ ಇದ್ದರೆ, 100% ಗೊತ್ತಿದ್ದರೆ ಖಾಲಿ ಹೇಳಿ ಆಯಿತಾ. ನಿಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿದ್ದರೆ ಬೇಡವೇನ, ಇಲ್ಲಾಂದರೆ ಮತ್ತೆ FINE ಬಿದ್ದರೆ ಕಷ್ಟ ಅಲ್ಲ. ಸೊ ಕರೆಕ್ಟ್ ನಿಮಗೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಕಮೆಂಟ್ ಮೂಲಕ, ಇಲ್ಲದ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಹೇಳಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ಸಿಗುವ ಆಯಿತಾ. ಅಷ್ಟರವರೆಗೆ take care, bye bye.
Here we meet once again.